Work from home ಮನೇಲೆ ಕುತ್ಕೊಂಡು ಅರ್ನಿಂಗ್ ಮಾಡ್ಬೋದು ಅಂತ ಹೇಳಿದ್ರೆ ಎಲ್ಲರ ಮೈಂಡಿಗೂ ಬರೋದು ಬಿಸ್ ಗುರುಕುಲು. ಸೊ ನಾನ್ ಮಾಡ್ತಾ ಇರೋದು ಬಿಸ್ ಗುರುಕುಲ್ ಅಲ್ಲ. ಯಾಕೆ ಅಂತಂದ್ರೆ ನನ್ಗೂನು ಕೂಡ ಫಸ್ಟಿಗೆ ಯಾರಾದ್ರೂ ಮನೇಲಿ ಕುತ್ಕೊಂಡಿದ್ದಾಗ ನನ್ಗೂನು ತುಂಬಾನೇ ಇಂಟ್ರೆಸ್ಟ್ ಇತ್ತು ಕೆಲಸ ಮಾಡ್ಬೇಕು, ನನಗೆ ಆರಾಮಾಗಿ ಫ್ರೀಯಾಗಿ ಕುತ್ಕೋಬೇಕು ಅಂತ ಅನ್ನಿಸ್ತಾನೆ ಇರ್ಲಿಲ್ಲ. ಸೊ ಯಾರೇ ಆಗ್ಲಿ, ಈಗ ಒಂದ್ ಒಂದೂವರೆ ಎರಡು ವರ್ಷ ಮುಂಚೆ ನಾನು ಕೆಲಸ ಬಿಟ್ಟು ಸೊ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಈ ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಗಮನ ಕೊಟ್ಟಾಗ ತುಂಬಾ ಜನ work from home, work from home ಅಂತ ಹಾಕ್ತಾ ಇದ್ರು. ಸೊ ನಾನು ಅವರಿಗೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೆ, ಕಮೆಂಟ್ ಮಾಡಿ ಅಂದ್ರೆ ಕಮೆಂಟ್ ಮಾಡ್ತಾ ಇದ್ದೆ, ವಾಟ್ಸಪ್ ನಂಬರ್ ಕೊಟ್ಟಿದ್ರೆ ಅದಕ್ಕೆ ವಾಟ್ಸಪ್ ಅಲ್ಲಿ ಮೆಸೇಜ್ ಕೂಡ ಮಾಡ್ತಾ ಇದ್ದೆ, ಕಾಲ್ ಕೂಡ ಮಾಡಿ ಕೇಳ್ತಾ ಇದ್ದೆ. ಬಟ್ ಪ್ರತಿಯೊಬ್ರು ಹೇಳ್ತಾ ಇದ್ದಿದ್ದು ಬಿಸ್ ಗುರುಕುಲ್ ಬಗ್ಗೆನೆ. ಸೊ ಅದಲ್ಲದೆ ನನ್ನ ಫ್ರೆಂಡ್ಸ್ಗಳು ಕೂಡ ನನ್ಗೆ ತುಂಬಾ ಜನ ಹೇಳಿದ್ರು, ನಾನು ಮಾಡ್ತಾ ಇದ್ದೀನಿ ಜಾಯಿನ್ ಆಗು ಅಂತ ಹೇಳ್ಬಿಟ್ಟು. ಬಟ್ ಅದೆಲ್ಲ ನನ್ಗೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಎಲ್ಲ ಕೇಳ್ಬಿಟ್ಟು ನನ್ಗೆ ಜಾಯಿನ್ ಆಗಕ್ಕೆ ಇಷ್ಟ ಆಗ್ಲಿಲ್ಲ. ಫಸ್ಟ್ ರೀಸನ್ ಏನಪ್ಪಾ ಅಂತಂದ್ರೆ ನಾವು ಕಾಲೇಜು ಸ್ಕೂಲಲ್ಲೇನೆ ಕಷ್ಟಪಟ್ಟು ಓದ್ಕೊಂಡ್ ಬಂದಿರ್ತೀವಿ. ಅದಾದ್ಮೇಲೆ ಮತ್ತೆ ಇಲ್ಲನೂ ಕೂಡ ಕೋರ್ಸ್ಗಳನ್ನ ತಗೊಂಡು ಕುತ್ಕೊಂಡು ಓದಕ್ಕೆ ನನ್ಗಂತೂ ಅಷ್ಟು ಪೇಷನ್ಸ್ ಇಲ್ಲ. ಬಟ್ ನಿಮ್ಗೆ ಏನಾದ್ರು ಪೇಷನ್ಸ್ ಇದ್ರೆ ನೀವು ಮಾಡ್ಕೋಬಹುದು. ಆಮೇಲೆ ಅದಲ್ಲದೆ ಮತ್ತೆ ಇನ್ನು ನಾಲ್ಕು ಜನಕ್ಕೆ ಹೇಳಿ ನಾವು ಜಾಯಿನ್ ಮಾಡಿಸ್ಬೇಕು. ಯಾಕಂತಂದ್ರೆ ನಾವಲ್ಲಿ ಅರ್ನಿಂಗ್ ಮಾಡ್ಬೇಕಂತಂದ್ರೆ ನಾಲ್ಕು ಜನಕ್ಕೆ ಹೇಳಿ ಜಾಯಿನ್ ಮಾಡಿಸ್ಬೇಕು. ಸೊ ನನ್ಗೆ ಆ ತರ ಕನ್ವಿನ್ಸಿಂಗ್ ಕೆಪಾಸಿಟಿ ಅಂತೂ ಇಲ್ವೇ ಇಲ್ಲ. ಆ ಜನಗಳಿಗೆ ಫೋರ್ಸ್ ಮಾಡಿ ಪದೇ ಪದೇ ಪ್ರೆಷರ್ ಹಾಕಿ ಹಾಕಿ ಕಾಲ್ ಮಾಡಿ ಕೇಳೋದು, ಏನ್ ಡಿಸೈಡ್ ಮಾಡಿದ್ರಿ, ಜಾಯಿನ್ ಆಗ್ತೀರಾ, ಆ, ಅದು ಇದು ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಕೇಳಕ್ಕೆ ನನ್ಗೆ ಇಷ್ಟ ಇರ್ಲಿಲ್ಲ. ಸೊ ಹಾಗಾಗಿ ನನ್ಗೆ ಆ ಪ್ಲಾಟ್ಫಾರ್ಮೇ ಬೇಡ ಅಂತ ಹೇಳ್ಬಿಟ್ಟು ಆಚೆ ಬೇಡ ಅಂತೇಳಿ ಡಿಸೈಡ್ ಮಾಡಿ ಏನೋ ಒಂದ್ ಮಾಡೋಣ ಅಂತ ಅನ್ಕೊಂಡು ಕುತ್ಕೊಂಡಿದ್ದಾಗ ನನ್ಗೆ ಇವಾಗ ಏನೋ ಮಾಡ್ತಾ ಇದ್ದೀನಿ ಈ ಪ್ಲಾಟ್ಫಾರ್ಮ್ ಬಗ್ಗೆ ಸಿಕ್ತು. ಅದು ಕೂಡ ನನ್ನ ಆ ಹೇಳ್ಬೇಕಂತಂದ್ರೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂದ್ರೆ ಆ ಸ್ಕೂಲ್ ಫ್ರೆಂಡ್ಸ್ ಗಳಿಂದ ಇದ್ರ ಬಗ್ಗೆ ನನ್ಗೆ ಡೀಟೇಲ್ಸ್ ಸಿಕ್ತು ಅಂತಾನೆ ಹೇಳ್ಬೋದು. ಸೊ ಅವ್ರ ಕಡೆಯಿಂದ ನಾನು ಟ್ರೈನಿಂಗ್ ತಗೊಂಡು ಸ್ಟಾರ್ಟ್ ಮಾಡಿದೆ ನನ್ನ ಅರ್ನಿಂಗ್ನ. ಬಟ್ ಅರ್ನಿಂಗ್ ಮಾತ್ರ ತುಂಬಾನೇ ಚೆನ್ನಾಗಿದೆ, ಯಾವುದೇ ಮೋಸ ಇಲ್ಲ, ಏನೂ ಇಲ್ಲ. ಆ ಆಮೇಲೆ ಏನಂತಂದ್ರೆ ಇಲ್ಲಿ ಎಲ್ಲರೂ ಅನ್ಕೋಬಹುದು ನಾನು ಆ ತರದ್ ಏನ್ ಮಾಡ್ತಾ ಇದ್ದೀನಿ ಏನ್ ಮಾಡ್ತಾ ಇದ್ದೀನಿ ಅಂತ ಎಲ್ರಿಗೂ ಮೈಂಡಲ್ಲಿ ಕ್ವಶನ್ ಬಂದೇ ಬರುತ್ತೆ. ಸೊ ತುಂಬಾ ಜನ ನನ್ಗೆ ಕಮೆಂಟ್ ಮಾಡಿ ಕೇಳ್ಸಿದ್ರು ಕೇಳಿದ್ರು, work from home ಅಂತ ಹೇಳಿದ ತಕ್ಷಣ ನೀವು ಬಿಸ್ ಗುರುಕುಲ್ ಮಾಡ್ತಾ ಇದ್ದೀರಾ ಆ ತರ ಎಲ್ಲ ತುಂಬಾ ಜನ ನನ್ಗೆ ಕೇಳಿದ್ರು. ಸೊ ಅವರಿಗೆ ಕ್ಲಾರಿಟಿ ಸಿಗ್ಲಿ ಅನ್ನೋಂಥ ಒಂದು ರೀಸನ್ ಇಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನನ್ಗೆ ನಾನ್ ಜಾಯಿನ್ ಆಗ್ತೀನಿ, ಆಮೇಲೆ ನನ್ನ ಅಂಡರ್ ಜಾಯಿನ್ ಮಾಡಿಸ್ಬೇಕು, ಕನ್ವಿನ್ಸ್ ಮಾಡೋದು ಅದೆಲ್ಲ ನನ್ಗಂತೂ ಆಗಲ್ಲ. ಸೊ ಹಾಗೆಲ್ಲ ಅಂತ ಹೇಳಿ ನಾನು ಡಿಸೈಡ್ ಮಾಡಿ ಕುತ್ಕೊಂಡಾಗ ನನ್ಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ತು ಅಂತಾನೆ ಹೇಳ್ಬೋದು. ನಾನ್ ಮಾಡ್ತಾ ಇರೋದು ಪ್ಯೂರ್ಲಿ ಟ್ರೇಡಿಂಗು. ಸೊ ಇದ್ರಲ್ಲಿ ನೀವು ಜನಗಳನ್ನ ಜಾಯಿನ್ ಮಾಡಿಸ್ಬೇಕು ಅಂತಾನೆ ಏನಿಲ್ಲ. ನಿಮ್ಗೆ ಎಷ್ಟು ಬೇಕೋ, ನಿಮ್ಗೆ ಎಷ್ಟು ಅರ್ನಿಂಗ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು ನೀವು ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಡು ಅದ್ರ ಪ್ರಕಾರ ನೀವು ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ನಿಮ್ಗೆ ಯಾವುದೇ ಫೋರ್ಸ್ ಇರೋದಿಲ್ಲ, ಜಾಯಿನ್ ಆಗ್ಲಿ ಆಗಿ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಲ್ಲಿ ಯಾವುದೇ ತರದ ಫೋರ್ಸ್ ಆಗ್ಲಿ ಏನೂ ಇರೋದಿಲ್ಲ. ಸೊ ನಿಮ್ಗೆ ಇಷ್ಟ ಇದ್ರೆ ನೀವು ಮಾಡ್ಕೋಬಹುದು, ನಿಮ್ ಟಾರ್ಗೆಟ್ ಅನ್ನ ನೀವೇ ಫಿಕ್ಸ್ ಮಾಡ್ಕೋಬಹುದು. ಬಟ್ ಇಲ್ಲಿ ಯಾರು ನಿಮ್ಗೆ ಫೋರ್ಸ್ ಮಾಡಲ್ಲ. ಸೊ ಮಾಡ್ಬೇಕು ಅಂತ ಇಂಟ್ರೆಸ್ಟ್ ಇರೋರ್ಗೆ ನಾವು ಹೆಲ್ಪ್ ಮಾಡ್ತೀವಿ ಅಷ್ಟೇ. ಏನಂತಂದ್ರೆ ಈ ತರ ಒಂದು ರೂಟ್ ಇದೆ, ಈ ತರ ನೀವು ಹೋಗ್ಬೋದು, ಈ ತರ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾವೊಂದು ರೂಟ್ ಅನ್ನ ಹೇಳ್ಕೊಡ್ಬೋದು ಅಷ್ಟೇ. ಅದು ಬಿಟ್ರೆ ಬೇರೆ ಏನು ಮಾಡಕ್ಕಾಗಲ್ಲ. ಆ ಸೊ ಇಲ್ಲಿ ನಿಮ್ಗೆ ಆಮೇಲೆ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು, ಸೊ ನಿಮ್ಗೂ ನಾನೇನ್ ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ ನಿಮ್ಗೆ ಬೇಕು, ಡೀಟೇಲ್ಸ್ ಬೇಕು, ನೀವು ಕೂಡ ಜಾಯ್ನ್ ಆಗಿ ನೀವು ಕೂಡ ಅರ್ನಿಂಗ್ ಮಾಡ್ಕೋಬಹುದು. ತುಂಬಾ ಜನ ಸರ್ಚ್ ಮಾಡ್ತಾ ಇರ್ತೀರಾ, ಮನೇಲೆ ಕುತ್ಕೊಂಡಿರ್ತೀವಿ, ಸುಮ್ನೆ ಟೈಮ್ ಪಾಸ್ ಆಗ್ತಾ ಇದೆ, ಆ ನಾವೇನೋ ಮಾಡಕ್ ಆಗ್ತಾ ಇಲ್ಲ, ಅಟ್ಲೀಸ್ಟ್ ಏನಾದ್ರು ಒಂದ್ ಮಾಡ್ಬೇಕು ಅಂತ ತುಂಬಾ ಜನ ಹೌಸ್ ವೈಫ್ ಆಗ್ಬೋದು, ಸ್ಟೂಡೆಂಟ್ಸ್ ಆಗ್ಬೋದು, ತುಂಬಾ ಜನದ ಮೈಂಡ್ ಅಲ್ಲಿ ಇರುತ್ತೆ. ಬಟ್ ಅವರಿಗೆ ಕರೆಕ್ಟ್ ಆಗಿರುವಂತ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿರಲ್ಲ. ಸಿಕ್ಕಿದ್ರು ಅದನ್ನ ಯುಟಿಲೈಸ್ ಮಾಡ್ಕೊಳ್ಳೋದು ಕೂಡ ತುಂಬಾ ಜನಕ್ಕೆ ಕಷ್ಟ ಆಗಿರುತ್ತೆ. ಸೊ ಈ ಪ್ಲಾಟ್ಫಾರ್ಮ್ ತುಂಬಾ ಈಸಿ ಆಗಿದೆ. ಇದು ಡೈ ಡೈಲಿ ಅರ್ನಿಂಗ್ಸ್ ಕೂಡ ಆಗಿರುತ್ತೆ. ಸೊ ಹಾಗಾಗಿ ಇವಾಗ ನಾನು ಹೆಂಗಿದ್ರು ಮಾಡ್ತಾ ಇದ್ದೀನಿ. ಸೊ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅನ್ನೋಂಥ ಒಂದು ರೀಸನ್ ಇಂದ ನಾನಿಲ್ಲಿ ಆಮ್, ಏನು ವಿಡಿಯೋ ಮಾಡ್ಬಿಟ್ಟು ಹಾಕ್ತಾ ಇದ್ದೀನಿ ಅಷ್ಟೇ. ಸೊ ಇದರಲ್ಲಿ ಯಾವುದೇ ತರದ ಮೋಸನೂ ಕೂಡ ಇಲ್ಲ, ಹಾಗೇನೆ ಅರ್ನಿಂಗ್ ಕೂಡ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ನನಗೆ ಇಂಟ್ರೆಸ್ಟೆಡ್ ಅಂತ ಒಂದು ಕಮೆಂಟ್ ಮಾಡಿ. ಸೊ ಅದಾದ್ಮೇಲೆ ನಾನು ನನ್ನ ಡೀಟೇಲ್ಸ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೇನೆ. ವಾಟ್ಸಪ್ ನಂಬರ್ ಆಗಿರ್ಬೋದು ಅಥವಾ ಯಾವ್ದಾದ್ರು ಮೇಲ್ I D ಆಗ್ಬೋದು, ನಾನು ಶೇರ್ ಮಾಡ್ಕೊಳ್ತೀನಿ. ಅದ್ರ ಮುಖಾಂತರ ನೀವು ಕೋಆರ್ಡಿನೇಟ್ ಮಾಡಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನ ತಿಳ್ಕೊಂಡು ನಿಮಗೆ ಇಷ್ಟ ಆದ್ರೆ ಮಾತ್ರ ನೀವು ಕಂಟಿನ್ಯೂ ಮಾಡಿ. ಇಲ್ಲಿ ಯಾವುದೇ ತರ ಫೋರ್ಸ್ ಇರೋದಿಲ್ಲ. ಇಲ್ಲಿ ಯಾರೂನು ನಿಮ್ಗೆ ಪ್ರೆಷರ್ ಹಾಕೋದಿಲ್ಲ, ಟಾರ್ಗೆಟ್ ಯಾರು ಕೊಡೋದಿಲ್ಲ. ನಿಮ್ ಟಾರ್ಗೆಟ್ ಅನ್ನ ನೀವೇ ಫಿಕ್ಸ್ ಮಾಡ್ಕೊಂಡು ಏನ್ ಬೇಕೋ ಅದನ್ನ ನೀವು ಮಾಡ್ಕೋಬಹುದು. ಸೊ ಏನಂತಂದ್ರೆ ಇಲ್ಲಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಮಾಡ್ಲೇಬೇಕಾಗುತ್ತೆ. ಸೊ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇರುತ್ತೆ, ಮ್ಯಾಕ್ಸಿಮಮ್ ನೀವು ಎಷ್ಟಾದ್ರೂ ಮಾಡ್ಕೋಬಹುದು, ಅದು ನಿಮ್ಮ ಇಂಟ್ರೆಸ್ಟ್. ಸೊ ನೀವು ಎಷ್ಟು ಇನ್ವೆಸ್ಟ್ ಮಾಡಿರ್ತೀರೋ ಅದಕ್ಕೆ ಕರೆಕ್ಟ್ ಆಗಿ ಯಾವ ತರ ತಗೋಬೇಕು ಏನು ಅಂತೆಲ್ಲ ಇಟ್ಬಿಟ್ಟು ನಾವು ನಾನು ಮತ್ತೆ ನನ್ನ ಟೀಮ್ ಅವರೆಲ್ಲ ನಿಮ್ಗೆ ಗೈಡ್ ಮಾಡ್ತೀವಿ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟೆಡ್ ಅಂತ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. Thanks for watching. See in the next vlog. ಧನ್ಯವಾದಗಳು.